ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಮಹಿಳೆಯರಿಗೆ ಹಾಗೆಯೇ ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. ಹಾಗೆಯೇ ಸಿ ಎಂ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸನ್ನು ಕೊಡ್ತೀವಿ ಅಂತ ಘೋಷಣೆಯನ್ನು ಮಾಡಿದರು. ಅದನ್ನು ಈಗ ಜಾರಿಗೆ ತಂದಿದ್ದಾರೆ. ಇನ್ನು ಮುಂದೆ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ಬಸ್ ಪಾಸ್ ಕೂಡ ಉಚಿತ ಕೊಡ್ತೀವಿ ಅಂತ ಘೋಷಣೆಯನ್ನು ಮಾಡಿದರು. ಸೊ ಅದು ಇದನ್ನು ಈಗ ಜಾರಿಗೆ ತಂದಿದ್ದಾರೆ. ಇನ್ನು ಮುಂದೆ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ಸಿಗುತ್ತೆ. ಅದು ಹೇಗೆ, ಯಾವ ರೀತಿ ಸಿಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಬಂದೆ. ಪತ್ರಕರ್ತರು ಇದೆ, ಸೊ ಅವರಿಗೆ ಇನ್ಮುಂದೆ ಉಚಿತ ಬಸ್ ಪಾಸ್ ಸಿಗುತ್ತೆ, ಉಚಿತವಾಗಿ ಪ್ರಯಾಣ ಮಾಡಬಹುದು. ಇದರ ಬಗ್ಗೆ ಮಾಹಿತಿ ಬಗ್ಗೆಯೂ ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ನಿಮಗೆ ಬರ್ತಾನೆ ಇರುತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋ ಒಂದು ಲೈಕನ್ನು ಕೊಡಿ. ಸ್ನೇಹಿತರೆ, ವಿಡಿಯೋನ ಕಂಟೆಂಟ್ ಅಂದರೆ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗ್ರಾಮೀಣ ಪ್ರದೇಶದ ಪತ್ರಕರ್ತರಿಗೆ, ಸೊ ಎಲ್ಲರಿಗೂ ಅಲ್ಲ, ಗ್ರಾಮೀಣ ಪ್ರದೇಶದ ದೇಶದ ಪತ್ರಕರ್ತರಿಗೆ ಸರ್ಕಾರದಿಂದ ಉಚಿತ ಬಸ್ ಪಾಸನ್ನು ವಿತರಣೆ ಮಾಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಸೊ ಅದರಂತೆ ಈಗ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆದರೆ ಸರ್ಕಾರಿ ಅದೇನು ಆದೇಶನೂ ಕೂಡ ಬಂದಿದೆ. ಇನ್ನು ಮುಂದೆ ಬಸ್ ಪಾಸನ್ನು ಮಾಡಿಸ್ಕೊಂಡು ನೀವು ಅಂದರೆ ಗ್ರಾಮೀಣ ಪತ್ರಕರ್ತರು ಈ ಒಂದು ಯೋಜನೆ ಅಡಿಯಲ್ಲಿ ಬಸ್ ಪಾಸನ್ನು ಪಡ್ಕೊಂಡು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬಹುದು. ಸೊ ಇದಕ್ಕೆ ಸರ್ಕಾರ ಅಂದರೆ ಸಾವಿರದ ಐನೂರ ಅರವತ್ತಾರು ಕೋಟಿ ಹಣವನ್ನು ಮೀಸಲ್ಪಟ್ಟಿದೆ. ಮತ್ತು ಇದಕ್ಕೆ ಹಣಕಾಸು ಇಲಾಖೆಯೂ ಕೂಡ ಒಪ್ಪಿಗೆಯನ್ನು ಕೊಟ್ಟಿದೆ. ಇದೇ ಡಿಜಿಟಲ್ ಮೀಡಿಯಾ ಹಾಗೆಯೇ ಅಂದರೆ ಪ್ರಿಂಟ್ ಮೀಡಿಯಾ, ಈ ಎರಡು ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪಟ್ಟಿಯಲ್ಲಿ ಇರಬೇಕು. ಸೊ ಯಾವುದೇ ಒಂದು ಮಾಧ್ಯಮ, ಸೊ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪಟ್ಟಿಯಲ್ಲಿ ಇರುವಂತಹ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥ ಪತ್ರ ಅಂದರೆ ಪತ್ರಕರ್ತರಿಗೆ ಮಾತ್ರ ಉಚಿತ ಬಸ್ ಪಾಸ್ ಸಿಗುತ್ತೆ. ಹಾಗಾದರೆ ಈ ಒಂದು ಉಚಿತ ಬಸ್ ಪಾಸನ್ನು ಪಡೆಯೋದು ಹೇಗೆ ಅಂತ ನೋಡಿದ್ರೆ, ಜಿಲ್ಲಾ ವಾರ್ತಾ ಅಂದರೆ ವಾರ್ತಾಧಿಕಾರಿ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆದರೆ ವಾರ್ತಾಧಿಕಾರಿಗಳ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಇದು ಗ್ರಾಮೀಣ ಪತ್ರಕರ್ತರಿಗೆ ಒಂದು ಗುಡ್ ನ್ಯೂಸ್ ಅಂತಾರೆ ಹೇಳಬಹುದು. ಈಗ ನೆಕ್ಸ್ಟ್ ಬಸ್ನಲ್ಲಿ ಪ್ರಯಾಣ ಮಾಡುವಂಥವರಿಗೆ ಒಂದು ಇಂಪಾರ್ಟೆಂಟ್ ಆಗುವಂತಹ ಅಪ್ಡೇಟ್ ಇದೆ. ಇದು ಉಚಿತ ಬಸ್ ಬಂದ ಮೇಲೆ, ಆದರೆ ಶಕ್ತಿ ಯೋಜನೆ ಬಂದ ಮೇಲೆ ಈ ಬಸ್ನಲ್ಲಿ ಓಡಾಡುವಂಥವರ ಸಂಖ್ಯೆ ಅಂದರೆ ಕೆ ಎ ಅಂದರೆ K S R T C ಆಗಿರಬಹುದು ಅಥವಾ ಬಿ ಎಮ್ ಟಿ ಸಿ ಆಗಿರಬಹುದು. ಸೊ ಎರಡು ಬಸ್ಗಳಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂದರೆ ಅಂದರೆ ಫುಟ್ಟು ಅಂದರೆ ಬೋರ್ಡ್ ಅಂದರೆ ಬಸ್ನ ಬಸ್ ಒಳಗಡೆ ಹೋಗೋದಕ್ಕೆ ಏನು ಮೆಟ್ಟಿಲು ಇರುತ್ತಲ್ಲ ಡೋರ್ ಹತ್ರ, ಅಲ್ಲಿಯೂ ಕೂಡ ನಿಂತ್ಕೊಂಡು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಬಸ್ನಲ್ಲಿ ಮೂವತ್ತು ಸೀಟ್ ಇದ್ದರೆ ಅಲ್ಲಿ ಎಪ್ಪತ್ತು ಜನಕ್ಕಿಂತ ಹೆಚ್ಚಿನ ಪ್ರಯಾಣಿಕರು ಒಂದೇ ಬಾರಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಸೊ ರೀಸೆಂಟಾಗಿ ಪ್ರೈವೇಟ್ ಬಸ್ನಲ್ಲಿ ಓವರ್ಲೋಡ್ ಆಗಿ ಕೂಡ ಅಂದರೆ ಫುಟ್ ಬೋರ್ಡ್ ಮೇಲೆ ನಿಂತುಕೊಂಡು, ಅಂದರೆ ಮೆಟ್ಟಿಲು ಮೇಲೆ ನಿಂತುಕೊಂಡು, ಡೋರ್ ಹತ್ರ ನಿಂತ್ಕೊಂಡು ಅಲ್ಲಿಂದ ಬಿದ್ದು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ. ಆದರೆ ಡೆತ್ ಆಗಿಸೋದು. ಹಾಗಾಗಿ ಇಲ್ಲಿ ಸರ್ಕಾರ ಪರಿ ಪ್ರಯಾಣಿಕರಿಗೆ ಹಾಗೇನೆ ಡ್ರೈವರ್ ಹಾಗೆ ಕಂಡಕ್ಟರ್ಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನು ಮುಂದೆ ಯಾರ್ಯಾರು ಕೂಡ ಬಸ್ನಲ್ಲಿ, ಅದು ಖಾಸಗಿ ಬಸ್ ಆಗಿರಬಹುದು ಅಥವಾ K S R T C ಆಗಿರ್ಬೋದು, ಬಿ ಎಮ್ ಟಿ ಸಿ ಆಗಿರಬಹುದು, ಯಾವುದೇ ಬಸ್ಸನ್ನು ಕೂಡ ಅಂದರೆ ಡೋರ್ ಹತ್ರ ನಿಂತ್ಕೊಂಡು ಅಥವಾ ಡೋರ್ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ಪ್ರಯಾಣ ಮಾಡೋ ಹಾಗಿಲ್ಲ. ಬಸ್ನಲ್ಲಿ ಓವರ್ಲೋಡ್ ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಡೋರ್ ಹತ್ರ ನಿಂತ್ಕೊಂಡು ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೆ ಕೂಡ ಜೀವಕ್ಕೆ ಅಪಾಯ ಇರುತ್ತದೆ. ಹಾಗೆಯೇ ಪ್ರಯಾಣಿಕರಿಗೆ ಏನಾದರೂ ಬಿದ್ದು ಸಣ್ಣ ಪುಟ್ಟ ಗಾಯ ಏನಾದರೂ ಆಯಿತು ಅಂತ ಅಂದರೆ, ಅಥವಾ ಬಿದ್ದು ಏನಾದರೂ ಪ್ರಾಣ ಏನಾದರೂ ಕಳೆದುಕೊಂಡ್ರೆ, ಸೊ ಡ್ರೈವರ್ ಮತ್ತು ಕಂಡಕ್ಟರ್ಗೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ಸೊ ಹಾಗಾಗಿ ಸರ್ಕಾರ ಹಾಗೇನೆ ಇಲ್ಲಿ ಟ್ರಾಫಿಕ್ ಪೊಲೀಸ್ ಅವರಿಂದ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕಂಡಕ್ಟರ್ ಪ್ರಯಾಣಿಕರಿಗೂ ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪ್ರಯಾಣಿಕರಿಗೆ ಯಾರು ಕೂಡ ಫುಟ್ ಬೋರ್ಡ್ ಮೇಲೆ ನಿಂತ್ಕೊಂಡು, ಅಂದರೆ ಬಾಗಿಲುಗಳ ಹತ್ತಿರ ನಿಂತ್ಕೊಂಡು ಪ್ರಯಾಣ ಮಾಡೋ ಹಾಗಿಲ್ಲ. ಡ್ರೈವರ್ಗಳು ಅಷ್ಟೇ ಮತ್ತು ಕಂಡಕ್ಟರ್ ಕಂಡಕ್ಟರ್ಗಳು ಅಷ್ಟೇ. ಇದನ್ನು ತಡಿಬೇಕು. ಓವರ್ಲೋಡ್ ಅಂದರೆ ಮಾಡೋ ಹಾಗಿಲ್ಲ. ಒಂದು ವೇಳೆ ಓವರ್ಲೋಡ್ ಏನಾದರೂ ಮಾಡಿದ್ರೆ ಡ್ರೈವರ್ ಮತ್ತು ಕಂಡಕ್ಟರ್ ಮೇಲೆ ಇಲ್ಲಿ ಕೇಸ್ ಕೂಡ ಆಗುತ್ತದೆ. ಇನ್ಮೇಲೆ ಇದು ಕೇವಲ K S R T C ಮತ್ತು ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಅಷ್ಟೇ ಅಲ್ಲ, ಪ್ರೈವೇಟ್ ಪ್ರೈವೇಟ್ ಬಸ್ಸಲ್ಲಿ ಕೂಡ ಈ ರೀತಿಯಾಗಿ ಇರುವಂತಹ ಘಟನೆಗಳು ನಡೀತಾ ಇದೆ. ಸೊ ಹಾಗಾಗಿ ಈ ಎಲ್ಲ ಬಸ್ಗಳಲ್ಲೂ ಓವರ್ಲೋಡ್ ಏನಾದರೂ ಕಂಡು ಬಂದರೆ ಟ್ರಾಫಿಕ್ ಪೊಲೀಸರು ಕೂಡ ಇನ್ಮೇಲೆ ಡ್ರೈವರ್ ಮತ್ತು ಕಂಡಕ್ಟರ್ ಮೇಲೆ ಓವರ್ಲೋಡ್ ಕೇಸನ್ನು ಹಾಕ್ತಾರಂತೆ. ನೀವೇನಾದರೂ ಬಸ್ನಲ್ಲಿ ಪ್ರಯಾಣ ಮಾಡುವಂಥವರು ಆಗಿದ್ದರೆ ಯಾರು ಕೂಡ ಫುಲ್ ಬೋರ್ಡ್ನಲ್ಲಿ ನಿಂತ್ಕೊಂಡು, ಅಂದರೆ ಬಾಗಿಲುಗಳ ಹತ್ರ ನಿಂತ್ಕೊಂಡು ಯಾರು ಕೂಡ ಪ್ರಯಾಣವನ್ನು ಮಾಡಬೇಡಿ. ಇದು ತುಂಬ ಅಪಾಯಕಾರಿ, ಡೇಂಜರ್ ಅಂತಾನೆ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.